ಶರಣ ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun. Arun's Divine Narrative YouTube ಚಾನೆಲ್ಗೆ ಸ್ವಾಗತ. ಹುಬ್ಬಳ್ಳಿ ಸಿದ್ಧಾರೂಢರ ಕಥಾಮೃತದ ವಿಡಿಯೋಗಳನ್ನು ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ನಲವತ್ತ್ಮೂರನೇ ಅಧ್ಯಾಯವನ್ನು ಹೇಳ್ತೀನಿ. ಹಾಗೆ ನೀವು ಇಲ್ಲಿವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿದ್ಧಾರೂಢ ಚರಿತ್ರೆ ಎಲ್ಲರಿಗೂ ತಲುಪಬೇಕು, ಎಲ್ಲರೂ ಕೇಳಬೇಕು. ಆ ಒಂದು ಸಂಕಲ್ಪದೊಂದಿಗೆ ನಾನು ಈ ಕಾರ್ಯವನ್ನು ಮಾಡ್ತಾ ಇದ್ದೀನಿ. ನನ್ನ ಈ ಸತ್ಕಾರ್ಯಕ್ಕೆ ತಾವು ಕೈ ಜೋಡಿಸಿ. ಹೇ ಸದ್ಗುರು ಸಿದ್ಧಾರೂಢನೇ, ಅಖಂಡಾನಂದನು ಅದ್ವಯನೂ ಆಗಿರುವ ನಿನಗೆ ಜಯ ಜಯಕಾರವಿರಲಿ. ಇಂಥ ಆತನಾದ ನೀನು ಭಕ್ತರನ್ನ ತಾರಸ್ಕೋಸ್ಕರ ಹುಬ್ಬಳ್ಳಿಯೊಳಗೆ ಪ್ರಕಟನಾಗಿರುತ್ತೆ. ಎಲ್ಲ ಸಾಧುಗಳ ರೂಪದಿಂದಲೇ ಸಿದ್ಧಾರೂಢರು ವರ್ತಿಸ್ತಾ ಇದ್ದಾರೆ. ಹೇ ಸಿದ್ಧಾರೂಢರೇ, ಅಲ್ಲಿ ಬಂದ ಜನರನ್ನು ನೀನು ಉದ್ಧಾರ ಮಾಡ್ತಾ ಇದ್ದೀಯಾ. ನೀನು ಭಕ್ತರು ಕರೆದರೆ ಅವರ ಹತ್ರ ಹೋಗ್ತಾ ಇದ್ದೀಯಾ. ಎಂತಹ ಸಿದ್ಧಾರೂಢ ಚರಿತ್ರೆ ಹೇಳಲಿಕ್ಕೆ ನಮಗೂ ಒಂದು ಈ ಪುಣ್ಯದ ಕಾಲ ಇರಲಿ. ಗೊಂದಾವಲೆ ಎಂಬ ಒಂದು ಊರಿತ್ತು. ಆ ಊರಿನಲ್ಲಿ ಬ್ರಾಹ್ಮಣ ದಂಪತಿಗಳಿದ್ರು. ಅವರು ನಿತ್ಯದಲ್ಲಿ ಪಾಂಡುರಂಗನ ಭಜನೆ ಮಾಡ್ತಾ ಇದ್ರು. ಸುಖದಿಂದ ಸಂಸಾರ ಮಾಡ್ತಾ ಇದ್ರು. ಆಷಾಢ ಮತ್ತು ಕಾರ್ತಿಕ ಏಕಾದಶಿಗೆ ನೇಮದಿಂದ ಪಂಡರಪುರಕ್ಕೆ ಹೋಗ್ತಾ ಇದ್ರು. ತಮ್ಮ ಕುಲದೇವನಾದ ವಿಠ್ಠಲನಿಗೆ ಭಕ್ತಿಯುಕ್ತರಾಗಿ ದರ್ಶನವನ್ನು ಪಡಿತಾ ಇದ್ರು. ವಿಠ್ಠಲ ನಾಮವನ್ನು ಮುಖದಿಂದ ಉಚ್ಚರಿಸುವಾಗ ಹೃದಯದಲ್ಲಿರುವ ಆತನ ರೂಪವನ್ನೇ ಕಣ್ಣಿನಿಂದ ನೋಡುತ್ತಾ ಉತ್ಕಟವಾದ ಪ್ರೇಮವು ತುಂಬುವಂತಾಗಿ ಈ ಪ್ರಕಾರ ಸರ್ವಕಾಲದಲ್ಲಿಯೂ ವಿಠ್ಠಲ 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 ಅಂತ ಭಜನೆ ಮಾಡೋದ್ರಲ್ಲಿ ಅವರು ತತ್ಪರರಾಗ್ತಾ ಇದ್ರು. ಇಂಥ ದಂಪತಿಗಳಿಗೆ ಒಂದಾನೊಂದು ಕಾಲದಲ್ಲಿ ಋಷಿಕೇಶಿಯಾದ ಶ್ರೀಕೃಷ್ಣ ಪರ್ವಾ ಪರಮಾತ್ಮ ಸ್ವಪ್ನದಲ್ಲಿ ಬಂದು, ನಿಮ್ಮ ಹೊಟ್ಟೆಯಲ್ಲಿ ರಾಮದಾಸನ ಜನ್ಮ ತೊಟ್ಟು ಬರುವನು, ಯಾವಾತನು ಮಾರುತಿ ಅವತಾರವಾಗಿದ್ದು ಬಹುಜನರು ಉದ್ಧಾರ ಮಾಡುವನು, ಆತನೇ ಈ ಕಾಲದಲ್ಲಿ ಶರೀರವನ್ನು ಧಾರಣೆ ಮಾಡಿ ನಿಮ್ಮಲ್ಲಿ ಪುತ್ರನಾಗಿ ಜನಿಸುವನು ಅಂತ ಅವರಿಬ್ಬರಿಗೂ ಸ್ವಪ್ನದಲ್ಲಿ ಒಂದೇ ಸಮಯಕ್ಕೆ ಕೃಷ್ಣ ಬಂದು ಹೇಳ್ದ. ಆ ಆನಂದವಾಣಿಯನ್ನು ಕೇಳಿ ಅವರಿಗೆ ಬಹಳ ಹರ್ಷವಾಗಿ ಶ್ರೀ ಪಾಂಡುರಂಗನವನ್ನು ವಂದಿಸಿ ನಮ್ಮ ಜನ್ಮ ಸಾರ್ಥಕವಾಯಿತು ಅಂತ ನುಡಿಯುವಂತರಾದರು. ಅನಂತರ ಸ್ತ್ರೀಯು ಗರ್ಭವತಿಯಾಗಿ ಸುಂದರವಾದಂಥ ಒಬ್ಬ ಪುತ್ರನನ್ನು ಜನಿಸಿತು, ಪ್ರಸವಿಸಿದರು. ಆ ಕೂಸಿಗೆ ಗಣಪತಿ ಅಂತ ಹೆಸರಿಟ್ಟರು. ಅದಕ್ಕೆ ಚಿಕ್ಕಂದಿನಿಂದಲೇ ಪಾಂಡುರಂಗ ಭಜನೆ ಮಾಡಲಿಕ್ಕೆ ಹಚ್ಚಿದ್ರು. ಹುಡುಗನಿಗೆ ಗರ್ಭಾಷ್ಟಮದಲ್ಲಿ ಮೌಂಜಿ ಬಂಧವ ಬಂಧನ ಮಾಡುವಾಗ ರಾಮನಾಮ ಸ್ಮರಣೆಯನ್ನು ಉಪದೇಶಿಸಿದ ಪ್ರಕಾರ ಆ ಕೂಡಲೇ ಹುಡುಗನು ರಾಮ ಮಂತ್ರದ ಪುನರುಚ್ಚಾರಣೆ ಆರಂಭ ಮಾಡಿಬಿಟ್ಟ. ಏಳುವಾಗ, ಕೂಡುವಾಗ, ಕೆಲಸ ಮಾಡುವಾಗ ಬಿಡದೆ ನಾಮ ಉಚ್ಚಾರ ಮಾಡ್ತಾ ಇದ್ದ. ಈ ಪ್ರಕಾರ ಅಖಂಡವಾಗಿ ದೃಢ ಅಭ್ಯಾಸ ನಡೆಯುತ್ತಿರುವಾಗ ಆತನಿಗೆ ವೈರಾಗ್ಯ ಉಕ್ಕಿ ಬರುವಂತಾಯಿತು. ಹದಿನೈದು ವರ್ಷ ವಯಸ್ಸಿನ ಆ ಗಣಪತಿಯು ತೀರ್ಥ ಪರ್ಯಟನ ಮಾಡಲಿಕ್ಕೆ ಹೊರಟು ಬಿಟ್ಟ. ಈ ಪ್ರಕಾರ ತೀರ್ಥಯಾತ್ರೆಗಳನ್ನು ಮಾಡುತ್ತಾ ಕಟ್ಟ ಕಡೆಗೆ ಆತನಿಗೆ ಗುರುಸ್ಥಾನ ದೊರೆಯಿತು.
ಒಡ್ಡಾರ ಪ್ರಾಂತ್ಯದಲ್ಲಿ ಎಳೆ ಗ್ರಾಮ ಒಂದಿತ್ತು. ಆ ಗ್ರಾಮದ ಬಹಿರ್ಭಾಗದಲ್ಲಿ ತುಕಾರಾಮ ಚೈತನ್ಯರಂಥ ಸತ್ಪುರುಷರಿದ್ದರು. ಇವರು ಅಗಾಧ ಕೀರ್ತನೆಯನ್ನು ಕೇಳಿ ಗಣಪತಿ ಬುವ ಅವ್ರ ಕಡೆಗೆ ಹೋಗಿ ನಮನ ಮಾಡುವಾಗ ಅವರು ತಮ್ಮ ಶಿಷ್ಯರನ್ನು ಕುರಿತು, ಈ ದರೋಡೆಖೋರ ಬಂದನ ನೋಡ್ರಿ ಅಂತ ಹೇಳಿಬಿಟ್ರು. ಅವರೆಲ್ಲ ಭಾಳ ಆಶ್ಚರ್ಯ ಆದರು. ಆದರೆ ಗಣಪತಿನ ಈ ಮನಸ್ಸಿನಲ್ಲಿ ತಾನು ಧನ್ಯನಾದ ಅಂತ ಅನ್ಕೊಂಡ. ಆ ತುಕಾರಾಮ ಚೈತನ್ಯರು ಗಣಪತಿಗೆ ದರೋಡೆಖೋರ ಅಂತ ಇದ್ದಾನೆ, ಆದರೆ ಈ ಗಣಪತಿ ನಾನು ಧನ್ಯನಾದೆ ಅಂತ ಅಂತ ಇದ್ದಾನೆ. ಆತ, ಏ ದೇವನೇ, ಅನೇಕ ದೇಶಗಳನ್ನು ತಿರುಗಿ ಕಟ್ಟ ಕಡೆಗೆ ನಿರ್ದೋಷಿಯಾಗಿರುವ ನೀನು ನನ್ನನ್ನು ಭೇಟಿಯಾಗಿದ್ದೆ, ನಾನು ನಿನ್ನನ್ನು ಭೇಟಿಯಾಗಿದ್ದೆ, ನಿನ್ನ ಸನ್ನಿಧಿಯಲ್ಲಿ ದಾಸನಾಗಿರ್ಲಿಕ್ಕೆ ನಾ ಇಚ್ಛೆ ಮಾಡಿದ್ದೀನಂತ ಹೇಳಿದ್ದನ್ನು ಕೇಳಿ ಆ ಮಹಾತ್ಮರು ಹೇಳ್ತಾರೆ, ಗಣಪತಿ ಬುವ, ನಿನ್ನಿಂದ ನನ್ನ ಸೇವಾ ಮಾಡಲಿಕ್ಕೆ ಆಗ್ಲಿಕ್ಕಿಲ್ಲ. ನಾನು ಜೀವತೆಗಳಿಗೆ ಬಹು ಕ್ರೂರನಾಗಿದ್ದೇನೆ. ಇಲ್ಲಿ ನಿಂತಿರೋರ್ರಿ ನೀನು ಕೇಳು ಅಂತ ಹೇಳಿ ಆ ಸದ್ಗುರುನಾಥನು ಗಣಪತಿ ಮೇಲೆ ಕಲ್ಲುಗಳನ್ನು ಎಸೆದ್ಬಿಟ್ಟ. ತನ್ನ ಶರೀರಕ್ಕೆ ತಾಗಿ ಕೆಳಗೆ ಬಿದ್ದ ಆ ಕಲ್ಲುಗಳನ್ನೇ ಗಣಪತಿ ಒಟ್ಟುಗೂಡಿಸಿಕೊಂಡು ಆ ಕಲ್ಲುಗಳಿಗೆ ಸದ್ಗುರು ಹಸ್ತಸ್ಪರ್ಶವಾಗಿರುವುದರಿಂದ ಇವು ನನಗೆ ಪೂಜ್ಯವಾಗಿವೆ ಅಂತ ಅನ್ನುತ್ತಾ ಗುರುಪ್ರಸಾದ ಸಿಕ್ಕಿತೆಂದು ಅಂದ್ಕೊಂಡು ಅವುಗಳನ್ನು ತನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ನಿಂತುಬಿಟ್ಟ. ಆಮೇಲೆ ಸದ್ಗುರು ಆತನ ಸಮೀಪಕ್ಕೆ ಕರೆದು ಒಳ್ಳೆಯ ಸಿಟ್ಟಿನಿಂದ ಅವನಿಗೆ ಬೈಯುತ್ತಾ ತಮ್ಮ ಕಾಲುಗಳಿಂದ ಕಾಲುಗಳನ್ನು ಒತ್ತಕ್ಕೆ ಹೇಳಿಬಿಟ್ರು. ಗಣಪತಿ ಸಮೀಪಕ್ಕೆ ಬಂದು ಆ ಚರಣಗಳನ್ನು ನೋಡಿ ಆಶ್ಚರ್ಯಪಟ್ಟು ಕಮಲಗಳಿಂತ ಕೋಮ ಕಮಲಗಳಿಂದ ಕೋಮಲವಾದಂತಹ ಪಾದಗಳಿಗೆ ಹಸ್ ಹಸ್ತಸ್ಪರ್ಶ ಮಾಡಿಬಿಟ್ಟ. ಕೂಡಲೇ ಗುರುಗಳು ಸಿಟ್ಟಿನಿಂದ ಆತನಿಗೆ ಒಂದು ಏಟು ಹೊಡೆದ್ಬಿಟ್ರು. ಏಳು ನಡಿ, ನಿನ್ನ ಕೈಲಿ ಕೈ ಕಲ್ಲಿನಿಂದ ಕಲ್ಲಿಗಿಂತ ಬಿರುಸಾಗಿದೆ, ನೀ ನನಗೆ ಒತ್ತಕ್ಕಾಗಲ್ಲ, ಅದು ಕಲ್ಲದವ ಅಂತಂದ್ಬಿಟ್ಟು ನಿನಗೆ ನನಗೆ ಅದರ ಸ್ಪರ್ಶ ಸಹನವಾಗ್ತಾ ಇಲ್ಲ ಅಂತ ಹೇಳಿ ಗಣಪತಿಗೆ ಬೈದು ಬಿಟ್ರು. ಗಣಪತಿ ಮನಸ್ಸು ಸಂಕೋಚ ಮಾಡಿಕೊಳ್ಳದೆ ಕೈಗಳನ್ನು ಜೋಡಿಸಿ ಶಾಂತವಾಗಿ ಸುಮ್ಮನೆ ಕೆಲ ಹೊತ್ತ ಮುಂದೆ ನಿಂತುಬಿಟ್ಟ. ಆಮೇಲೆ ಸದ್ಗುರು, ಈಗ ನಾವು ಅಡವಿಗೆ ಹೋಗಿ ಕಟ್ಟಿಗೆ ತೆಗೆದುಕೊಂಡು ಬರೋಣ ಅಂತಂದ್ಬಿಟ್ರು. ಅಂದದ್ದನ್ನು ಕೇಳಿ ಗಣಪತಿ ಶಾಂತ ರೀತಿಯಿಂದ, ನೀವು ಇಲ್ಲೇ ಕುಳಿತುಕೊಳ್ಳ್ರಪ್ಪ ಗುರುವೇ, ನಾನು ಕಟ್ಟಿಗೆ ತೆಗೆದುಕೊಂಡು ಬರೋಣ ಅಂತಂದ್ಬಿಟ್ರು. ಆಗ ಸದ್ಗುರು ಹೇಳಿದ್ರು, ನೀನು ಕೆಟ್ಟ ಕೆಟ್ಟ ಕಟ್ಟಿಗೆ ತರ್ತಿ, ನಾನು ನೀನು ಕೂಡ ಬರ್ತೀನಿ ಅಂತ ಹೇಳಿ ಇಬ್ಬರು ಹೊರಟರು. ಗುರು ಶಿಷ್ಯರಿಬ್ಬರು ಅಡವಿಗೆ ಹೋಗಿ ಬಹಳ ಕಟ್ಟಿಗೆಗಳನ್ನು ಕೂಡಿಸಿ ಶಿಷ್ಯನ ದೋತರದಿಂದ ಅವುಗಳನ್ನು ಕಟ್ಟಿ ಹೊರೆಯನ್ನ ಗಣಪತಿ ತಲೆ ಮೇಲೆ ಗುರುಗಳಿಟ್ರು. ಹಸ್ತದಲ್ಲಿ ಒಂದು ಬಡಿಗೆಯನ್ನು ಹಿಡಿದು ಗುರುಗಳು ಶಿಷ್ಯನನ್ನು ಕುರಿತು, ನೀನು ಮುಂದೆ ಹೋಗು, ನಾ ಹಿಂದಿನಿಂದ ಬರುವನಂತ ಹೇಳಿ ಅದೇ ಪ್ರಕಾರ ಗಣಪತಿ ಮುಂದೆ ಮುಂದೆ ನಡೀತಾ ಇದ್ದ, ಗುರುಗಳು ಹಿಂದೆ ಹಿಂದೆ ಬರ್ತಾ ಇದ್ರು. ಇಬ್ಬರಿಂದ ಹೊರಲಾಗದಂಥ ಭಾರವನ್ನು ಹೊತ್ತುಕೊಂಡಿದ್ದ ಗಣಪತಿ ಹೋಗುವಾಗ ಆತನ ತಲೆ ನೋಯಕ್ಕಾರಂಭ ಮಾಡಿಬಿಡ್ತು. ಹಿಂದೆ ಗುರುಗಳು ಬೆತ್ತವನ್ನು ಹಿಡಿದಿದ್ರು. ಕ್ಷಣ ಮಾತ್ರ ನಿಂತುಕೊಂಡ. ಬೆನ್ನಿನ ಮೇಲೆ ಗುರುಗಳು ಹೊಡೆದ ಬಡಿಗೆ ಪೆಟ್ಟು ಬೀಳ್ತಾ ಇತ್ತು. ಶರೀರದ ಮೇಲೆ ಅಸಾಧ್ಯವಾದ ಭಾರ, ಬೆನ್ನ ಮೇಲೆ ಅಗಾಧವಾದ ಪೆಟ್ಟು, ಮುಖದಿಂದ ರಾಮನಾಮ ಉಚ್ಚಾರ, ಹಿಂದೆ ದಂಡಧಾರಿಯಾಗಿ ಬರುವಂತಹ ಸದ್ಗುರುನಾಥ. ಈ ಕಥೆಯ ಮರ್ಮ ತಿಳಿದುಕೊಳ್ಳಿ. ಈ ಕಥೆಯ ಅರ್ಥ ಬಹಳ ಸುಂದರವಾಗಿದೆ. ಈ ಪ್ರಕಾರ ಗಣಪತಿ ಒಂದು ಗಳಿಗೆ ಪರ್ಯಂತ ನಡೆದ.
ಆತನ ಚಿತ್ತವು ಗುರುಭಕ್ತಿಯಲ್ಲಿ ದೃಢವಾಗಿ ನಿರತನಾಗಿದ್ದರೂ ಶರೀರವು ಈ ಸಂಕಷ್ಟವನ್ನು ಸಹಿಸಲಾರದೆ ಭಾರ ನಿಮಿತ್ತದಿಂದ ಭೂಮಿಗೆ ಬಿದ್ದು ತತ್ಕಾಲವೇ ಮೂರ್ಛೆಗತನಾದ. ಶಿಷ್ಯನಿಗೆ ದೇಹಭಾವ ತಪ್ಪಿತೆಂದು ಸದ್ಗುರುಗಳು ಹೃದಯದಲ್ಲಿ ಬಹಳ ಕಳವಳಗೊಂಡು ಕೃಪೆಯಿಂದ ಆತನ ಶಿರಕ್ಕೆ ಹಸ್ತಸ್ಪರ್ಶಿಸಿದ ಕ್ಷಣವೇ ಗಣಪತಿ ಮತ್ತೆ ಎಚ್ಚರಗೊಂಡ. ಆಗ ಮಹಾತ್ಮರು ಆತನ ಕೈ ಹಿಡಿದು ವೃಕ್ಷ ಛಾಯೆಗೆ ಕರೆದುಕೊಂಡು ಹೋಗಿ ಕೂಡಿಸಿ ಕೃಪಾದೃಷ್ಟಿಯಿಂದ ನೋಡಿದ ಮಾತ್ರದಿಂದ ಗಣಪತಿಯ ತಾಪವೆಲ್ಲ ಶಾಂತವಾಯಿತು. ಸದ್ಗುರು ಮುಖಾವಲೋಕನದಿಂದ ಅವನು ಸುಖವನ್ನು ಹೊಂದಿದ. ಆಗ ತುಕಾರಾಮ ಚೈತನ್ಯ ಮಹಾರಾಜರು ನಗುತ್ತಾ, ನೀನು ದರೋಡಕೋರನಂತ ನಾ ಹೇಳಿದ ಮಾತು ನಿಜ ಮಾಡಿ ತೋರಿಸ್ದಿ. ನನ್ನ ಹೃದಯನ ನೀನು ಸಂಪೂರ್ಣವಾಗಿ ಹರಣ ಮಾಡಿಕೊಂಡೆ. ನಿನ್ನಂಥ ಶಿಷ್ಯನ ನಾನು ಎಂದೂ ಕಾಣಲಿಲ್ಲ ಅಂತ ಹೇಳಿದರು. ಅನಂತರ ಗಣಪತಿಗೆ ನಿರ್ಮಲವಾದ ಆತ್ಮಜ್ಞಾನವನ್ನು ಬೋಧಿಸಿದರು. ಶಿಷ್ಯನದನ್ನು ಶ್ರವಣ ಮಾಡಿದ ಮಾತ್ರದಿಂದ ದೇವಾದಿಕರಿಗೆ ದುರ್ಲಭವಾದಂಥ ಈ ನಿಜಾತ್ಮ ಸ್ಥಾನವನ್ನು ತಕ್ಷಣವೇ ಹೊಂದಿಬಿಟ್ಟ. ಶಿಷ್ಯನಿಗೆ ಸಮಾಧಿ ಹತ್ತಿತೆಂದು ತಿಳಿದು ಆತನಿಗೆ ಉತ್ಥಾನಾವಸ್ಥೆಗೆ ತಂದು ಗುರುಗಳು, ಈ ಜ್ಞಾನವು ನಿನಗೆ ದೃಢವಾಗುವ ದಶೆಯಿಂದ ನಾಮಸ್ಮರಣೆ ಅಭ್ಯಾಸವನ್ನು ಬಿಡಬೇಡಪ್ಪ. ದಾಸಬೋಧವೆಂಬ ಗ್ರಂಥವನ್ನು ನೀನು ನಿತ್ಯ ಮಾಡ್ತಾ ಅಧ್ಯಯನ ಮಾಡ್ತಾ ಇರು. ಅದರಲ್ಲಿ ನಿರೂಪಿಸಿದಂತೆ ವರ್ತನವನ್ನು ತ್ರಿಕರಣಪೂರ್ವಕವಾಗಿ ಇಡತಕ್ಕದ್ದು. ಈಗ ನೀನು ನಿನ್ನ ಮನೆಗೆ ಹೋಗಿ ಬರುವಂಥ ಮನೆಗೆ ಹೋಗಿ ಬರುವಂಥ ಭಕ್ತರಿಗೆ ಅಧಿಕಾರ ಪೂರ್ವಕವಾಗಿ ನಾಮಸ್ಮರಣೆಯನ್ನು ಉಪದೇಶ ಮಾಡಿ ಅವರನ್ನು ಉದ್ಧರಿಸುವಂತನಾಗು. ಈಗ ನೀ ಧನ್ಯನಾಗಿದ್ದಿ. ಶುದ್ಧವಾದ ಚೈತನ್ಯ ಅನಾದಿ, ಇದರಿಂದ ಇಂದಿನಿಂದ ನಿನಗೆ ಬ್ರಹ್ಮ ಚೈತನ್ಯ ಎಂಬ ಹೆಸರು ಇರಲಿ ಅಂತ ಸದ್ಗುರುನಾಥ ಅಮೃತ ಸಮಾನ ವಚನವನ್ನು ಕೇಳಿ ಗಣಪತಿ ಶಿಷ್ಯನಿಗೆ ಕಂಠ ಗದ್ಗತವಾಗಿ ಕಣ್ಣೊಳಗಿಂದ ಆನಂದಾಶ್ರಯಗಳನ್ನು ಸೂಚಿಸುತ್ತಾ ಆತನು ಸದ್ಗುರುಗಳ ಚರಣಕ್ಕೆ ಬಿದ್ದು ಎದ್ದು ನಿಂತ. ಎಷ್ಟು ದಯಾಳು ಆಗಿರುವಿ ಹೇ ಸದ್ಗುರು ರಾಜನೇ, ನೀನು ಯಾವತ್ತೂ ಧನ್ಯನು ಧನ್ಯನಿದ್ದೀಯ, ನೀನು ಮಹಾತ್ಮನಿದ್ದೀಯ, ನಿನ್ನನ್ನು ಪಡೆದಂಥ ನಾನು ಧನ್ಯನಾದೆ. ನೀನು ನಿತ್ಯ ಸ್ವರೂಪವನ್ನು ನನಗೆ ನನಗೆ ತೋರಿಸಿಬಿಟ್ಟು ವಿಚಿತ್ರ ಕಾರ್ಯವನ್ನು ಮಾಡಿದೆ ಅಂತ ಬ್ರಹ್ಮ ಚೈತನ್ಯನ ಹೊಂದು ಪುನಃ ಗುರು ಸದ್ಗುರುಗಳಿಗೆ ನಮಸ್ಕರಿಸಿ ಅವರ ಆಜ್ಞೆ ಪಡೆದುಕೊಂಡು ತನ್ನ ಸ್ವಸ್ಥಾನಕ್ಕೆ ಹೋಗ್ಬಿಟ್ಟ. ಬ್ರಹ್ಮಚೈತನ್ಯರ ಸ್ಥಾನಕ್ಕೆ ಅಸಂಖ್ಯ ಜನರು ಭಕ್ತರು ಬಂದು ಅವರ ಸಂಗತಿಯಿಂದ ಉದ್ಧಾರವಾಗುತ್ತಿರುತ್ತಿದ್ದರು. ಎಲ್ರಿಗೂ ಅವರು ರಾಮ ಮಂತ್ರವನ್ನು ಉಪದೇಶ ಮಾಡ್ತಾಯಿದ್ರು, ತಾರಣ ಮಾಡ್ತಾಯಿದ್ರು. ಇಂಥ ಗೊಂದವಲ ಕೇರ ಮಹಾರಾಜ ಪ್ರಿಯ ಶಿಷ್ಯನಾದ ವಿದ್ಯಾಸಾಗರನಾಗಿರುವಂಥ ತಮ್ಮಣ್ಣ ಶಾಸ್ತ್ರಿ ಹುಬ್ಬಳ್ಳಿಯಲ್ಲಿರುವನು. ಆತನು ಮತ್ತು ಇತರ ಭಕ್ತರು ಜನರು ಕೂಡಿ ಗೊಂದಾವಲಿಗೆ ಹೋಗಲಿಕ್ಕೆ ಅನುಕೂಲವಿದಂಥ ಅನೇಕ ಜನರ ಉದ್ಧಾರಾರ್ಥವಾಗಿ ಬ್ರಹ್ಮಚೈತನ್ಯ ಮಹಾರಾಜರನ್ನ ಹುಬ್ಬಳ್ಳಿಗೆ ಬರಲಿಕ್ಕೆ ಪ್ರಾರ್ಥನೆ ಮಾಡಿದರು. ಈ ಆಮಂತ್ರಣವನ್ನು ಮಾನ್ಯ ಮಾಡಿ ಶ್ರೀ ಸಿದ್ಧಾರೂಢರ ದರ್ಶನೋತ್ಸುಕವಾಗಿ ತಮ್ಮ ಶಿಷ್ಯ ಸಮುದಾಯವನ್ನು ಕೂಡಿಕೊಂಡು ಹುಬ್ಬಳ್ಳಿಗೆ ಹೊರಟು ಬರುವಂತನಾದರು ಆ ಬ್ರಹ್ಮಚೈತನ್ಯರು. ಅಲ್ಲಿಗೆ ಸರ್ವ ಭಕ್ತ ಜನರು ಅವರನ್ನು ಎದುರುಗೊಳ್ಳಲಿಕ್ಕೆ ಹೋಗಿ ಅವರ ದರ್ಶನದಿಂದ ತಾವು ಧನ್ಯರಾದವಂತ ತಿಳಿದು ಬ್ರಹ್ಮಚೈತನ್ಯರ ಸನ್ನಿಧಿಯಲ್ಲಿ ಸರ್ವ ಬ್ರಾಹ್ಮಣರು ಬಂದು ಅವರಿಂದ ಮಂತ್ರೋಪದೇಶವನ್ನು ಪಡೆದುಕೊಂಡರು. ಆದರೆ ಅವರು ಮಹಾತ್ಮರನ್ನ ವಿಧಿ ನಿಷೇಧದ ಗೊಂದಲದೊಳಗೆ ಹಾಕಿ ಸಿದ್ಧಾರೂಢರ ಕಡೆಗೆ ಹೋಗುಡ್ಲಿಲ್ಲ ಆ ಜನ.
ಒಮ್ಮೆ ಒಬ್ಬ ನಾವು ಭಕ್ತ ಮನೆಗೆ ಹೋಗುವಾಗ ಯಾರೋ ಬ್ರಾಹ್ಮಣರನ್ನ ಕರೆದುಕೊಳ್ಳದೆ ಹೋದರು. ಅಲ್ಲಿಗೆ ಗಾಡಿಯ ಮೇಲೆ ಎಳೆದುಕೊಂಡು ನೆಟ್ಟಗೆ ಸಿದ್ಧಾಶ್ರಮಕ್ಕೆ ಹೋಗಿ ತೆರಳಿಬಿಟ್ರು. ಇತ್ತ ಮಠದಲ್ಲಿ ಸಿದ್ಧನಾಥರು ಮಧ್ಯಾಹ್ನ ಹೊತ್ತಿಗೆ ಶಯ್ಯೆಯ ಮೇಲೆ ವಿಶ್ರಮಿಸುತ್ತಿರಬೇಕಾದ್ರೆ ಅಕಸ್ಮಾತ್ತಾಗಿ ಎದ್ದು ಸಮೀಪದಲ್ಲಿದ್ದ ಶಿಷ್ಯರಿಗೆ ಬ್ರಹ್ಮಚೈತನ್ಯ ಸಂತರು ಇದೇ ಈಗ ಬರ್ತಾ ಇದ್ದಾರಂತ ಹೇಳಿ ಮುಂದೆ ಬಂದು ಮಾರ್ಗದ ಕಡೆಗೆ ನೋಡುವಾಗ ಗಾಡಿಯಿಂದ ಇಳಿದು ಬರ್ತಿರ್ತಕ್ಕಂಥ ಮಹಾರಾಜರನ್ನು ಕಂಡು ಓಡಿ ಹೋಗಿ ಅವರಿಗೆ ದೃಢಾಲಿಂಗನವನ್ನು ಕೊಡುವಂಥವರಾದರು. ಆ ಕಾಲದಲ್ಲಿ ಇಬ್ಬರು ಮಹಾತ್ಮರಿಗೆ ಅತ್ಯಂತ ಪ್ರೇಮ ಉಕ್ಕಿ ಬಂದಂತಾಯಿತು. ಐಕ್ಯಭಾವದಿಂದ ಸಾಧು ಸಂತರೊಳಗೆ ಭೇಟಿಯಾಗ್ತಿರುವಾಗ ಆಗಿನ ಆನಂದ ವರ್ಣಿಸಲು ಅಸಾಧ್ಯ. ತ್ರಿಪುರ ಸಂಹಾರವಾದ ಬಳಿಕ ಶಿವ ವಿಷ್ಣು ಇಬ್ಬರು ಪರಸ್ಪರ ಆಲಂಗಿಸಿದ ಪರಿ ಇದು ಇಲ್ಲಿ ಕಾಣಿತು. ಜೀವ ಶಿವರ ಐಕ್ಯ ಆಗುವ ಸಮಯದಲ್ಲಿ ಯಾವ ಬ್ರಹ್ಮಾನಂದವು ಪ್ರಕಟವಾಗುವುದು ಅದೇ ಆನಂದವು ಈಗ ಇಬ್ಬರು ಮಹಾತ್ಮರೊಳಗೆ ಆವಿರ್ಭಾವವಾಯಿತು. ಇಂಥ ಆನಂದದಲ್ಲಿ ತಲ್ಲೀನರಾಗಿ ಸರ್ವರು ಈರ್ವರು ದೇವ ದೇಹದ ಭಾಗವನ್ನು ಭಾವವನ್ನೇ ಮರೆತು ಬಿಟ್ರು. ಜನರೆಲ್ಲ ಆಶ್ಚರ್ಯ ಆಗಿಬಿಟ್ರು ಸುತ್ತಮುತ್ತ ಇದ್ದಂಥ ಭಕ್ತರು. ಆದರೆ ಕಣ್ಣೊಳಗಿಂದ ಅಷ್ಟು ಆನಂದಾಶ್ರಯಗಳನ್ನು ಸುರಿಸ್ ಸುರಿಸುವಂತಾಗ್ಬಿಟ್ರು. ಬಹಳ ವರ್ಷಗಳ ವಿರಹದಿಂದ ಪ್ರಿಯ ಬಂಧುವಿಗೋಸ್ಕರ ತಳಮಳಿಸುತ್ತಿರಬೇಕಾಗಿ ಇರುವಾಗ ಅಕಸ್ಮಾತ್ತಾಗಿ ಪರಸ್ಪರ ಭೇಟಿಯಾದರೆ ಕ್ಷಣ ಮಾತ್ರ ವಿದೇಹ ಸ್ಥಿತಿಯೊಳಗಿದ್ದು ಸರ್ವ ಜಗತ್ತನ್ನು ಮರೆತು ಬಿಟ್ರು. ಆನಂದ ಕೇಂದ್ರದಿಂದ ಆನಂದ ಕಿರಣಗಳು ಪಸರಿಸಿ ಬಹಳ ಸಂತೋಷದಿಂದ ಅವರು ಅದರೊಳಗೆ ಅಲ್ಲಿದ್ದ ಭಕ್ತರು ಜನರೆಲ್ಲರೂ ಮುಗ್ಧರಾಗ್ಬಿಟ್ರು. ಇದೆಲ್ಲವನ್ನು ನೋಡಿ ಬ್ರಹ್ಮಚೈತನ್ಯರು ಬಂದರು, ಸಿದ್ಧಾರೂಢರಲ್ಲಿ ಎತ್ತಣದೆತ್ತ ಸಂಬಂಧ, ಎಷ್ಟು ಆನಂದವಾಗಿದ್ದಾರೆ ಅಂತ ಎಲ್ಲರೂ ಅಂತ ಇದ್ರು. ಎಲ್ರಿಗೂ ಆಶ್ಚರ್ಯ ಆಗ್ಬಿಡ್ತು. ಆ ಭಕ್ತರಾದರೂ ಪ್ರೇಮಾಶ್ರಯಗಳನ್ನು ಸುರಿಸುವಂಥವರಾದರು ಭಕ್ತರು ಕೂಡ. ತ್ರಿಭುವನದಲ್ಲಿಯೂ ಸರ್ವರತ್ರ ಆನಂದವ ತುಂಬಿ ಮತ್ತೆ ಉಳಿಯಿತು. ಕೂಡಲೇ ಪರಸ್ಪರ ನಮಸ್ಕಾರ ಮಾಡಿದ್ರು. ಆಗ ಬ್ರಹ್ಮಚೈತನ್ಯ ಮಹಾರಾಜರನ್ನ ಕೈ ಹಿಡಿದು ಕರ್ಕೊಂಡು ಬಂದು ಸಿದ್ಧಾರೂಢರು ತಮ್ಮ ಆಸನದ ಮೇಲೆ ಕೂಡಿಸಿ ತಾವು ಅವರು ಏಕಕಾಲದಲ್ಲಿ ಆಕಸ್ ಆ ಏಕಾಸನದಲ್ಲಿ ಕುಳಿತುಕೊಂಡ್ಬಿಟ್ರು. ಆಗ ಸದ್ಗುರು ಕಣಿಯಾದ ಮಹಾರಾಜರು ಸದ್ಗುರು ಸಿದ್ಧಾರೂಢರನ್ನು ಕುರಿತು ಈ ಪ್ರಕಾರ ಅಮೃತವಾಣಿಯನ್ನು ನುಡಿಯುವಂತರಾದರು. ಹೇ ಸದ್ಗುರು ಸಿದ್ಧಾರೂಢ ಸ್ವಾಮಿ, ಈ ದೇಹವು ಗೊಂದಾವಲೆ ಗ್ರಾಮದಲ್ಲಿರುವುದು ಇರ್ತಾ ಇದೆ. ಇದರ ಸ್ನೇಹಿತರಾಗಿರುವ ಕೆಲವು ದೇಹಗಳು ಈ ಗ್ರಾಮದಲ್ಲಿ ಇರ್ತಿದ್ದು ಅವರ ಸಲುವಾಗಿ ಇಲ್ಲಿಗೆ ಬಂದಿರುವುದು. ಆ ದೇಹಗಳು ಇದನ್ನು ಇಲ್ಲಿಗೆ ಕರೆಸಿದ್ದಕ್ಕಾಗಿ ಬಂದಿರ್ತೇನೆ. ಈಗ ತಾವು ತಮ್ಮ ದರ್ಶನಕ್ಕೆ ಪ್ರಾಪ್ತವಾಗಿ ನನಗೆ ಆನಂದವಾಯಿತು. ಈ ದೇಹವು ಸರ್ವಕಾಲ ರಾಮ ರಾಮ ಅನ್ನುತ್ತದೆ ಮತ್ತು ಮುಮುಕ್ಷಗಳಿಗೂ ಅನ್ನಲಿಕ್ಕೆ ಹಚ್ಚುತ್ತದೆ. ಇದು ಯೋಗ್ಯವೋ ಹೇಗವೋ ಎಂಬುದರ ವಿಷಯವಾಗಿ ನಿಮ್ಮ ಅಭಿಪ್ರಾಯವನ್ನು ಹೇಳಬೇಕಾಗಿರುತ್ತದೆ ಅಂತ ಹೇಳಿದರು. ಅವರು ನಾನು ಅಂತ ಹೇಳಲಿಲ್ಲ, ಬ್ರಹ್ಮಚೈತನ್ಯರು ಈ ದೇಹ ಅಂತ ಹೇಳಿದ್ರು. ಈ ಪ್ರಕಾರವಾದ ಮಜ ಮಧುರ ವಚನವನ್ನು ಕೇಳಿ ಸಿದ್ಧಾರೂಢ ಹೃದಯದಲ್ಲಿ ಬಹು ಆನಂದವಾಯಿತು. ಆಮೇಲೆ ಬ್ರಹ್ಮಚೈತನ್ಯ ಮಹಾರಾಜನ ಕುರಿತು ಸದ್ಗುರು ಸಿದ್ಧಾರೂಢ ಮಹಾರಾಜರು ಹೇಳ್ತಾರೆ, ಬ್ರಹ್ಮಚೈತನ್ಯ ಮಹಾರಾಜರೇ, ಈ ಜಗತ್ತಿನೊಳಗೆ ನಾಮದ ಹೊರತು ಎರಡನೇ ಸುಖವೇ ಇರುವುದಿಲ್ಲ. ಇದೇ ಎಲ್ಲ ಜೀವಿಗಳಿಗೂ ತಾರಕವಾಗಿರುತ್ತದೆ. ಈಶ್ವರನು ಸಹ ಅದನ್ನೇ ಜಪಿಸುತ್ತಿರುವನು, ಹೌದಲ್ವೇ? ಈಶ್ವರನು ಕೂಡ ಓಂ ನಮಃ ಶಿವಾಯ ಅಂತಾನೆ. ಈ ದುಃಖಮಯವಾದ ಸಂಸಾರದೊಳಗೆ ನಾಮವೊಂದೇ ಸಾರಭೂತವಾಗಿದ್ದು ಅದರಿಂದಲೇ ಈ ಸರ್ವೇಶ್ವರನು ಬಂಧಿಸಲ್ಪಟ್ಟು ಭಕ್ತರ ಭಾರವನ್ನೆಲ್ಲ ಆತನೇ ವಹಿಸಿರುವನು. ನಾಮಕ್ಕಿಂತಲೂ ಹೆಚ್ಚಿನ ಸಾಧನೆ ಇಲ್ಲ. ಇತರ ಎಲ್ಲ ಬಂಧನಗಳೇ ಇರುತ್ತವೆ. ನಾಮದಿಂದಲೇ ಸರ್ವರಿಗೂ ತಾರಣವಾಗ್ತದೆ. ನಾನಾದರೂ ಅದನ್ನು ಜಪಿಸುತ್ತಿರುವೆನು. ಎಲ್ಲ ಭಕ್ತ ಜನರಿಗೂ ಅದನ್ನೇ ಉಪದೇಶ ಉಪದೇಶ ಮಾಡ್ತಾ ಇದ್ದೀನಿ ನಾನು. ಶಿವರಾತ್ರಿ ಉತ್ಸವ ಕಾಲದಲ್ಲಿ ನಾಮದ ಜಪವು ಅಹೋರಾತ್ರಿ ಏಳು ದಿನಗಳ ತನಕ ಇಲ್ಲಿ ನಡೆಯುತ್ತದೆ. ರಾಮನಾಮವೇ ಸತ್ಯವೆಂದು ಅಖಿಲ ವೇದಾಂತ ಗರ್ಜಿಸುತ್ತದೆ. ಸರ್ವ ಭೂತಾಂತ ಗರ್ತವಾದಂಥ ಆತ್ಮಾರಾಮನಿಗೆ ರಾಮನೆಂಬ ನಾಮಧೇಯವು ಜನರ ಉದ್ಧಾರಕ್ಕಾಗಿ ತಮ್ಮ ಅವತಾರವಿರುವುದು. ನಾಮೋಪದೇಶದಿಂದ ಉದ್ಧಾರ ಮಾಡುತ್ತಿರುವಿರಿ. ಇದಕ್ಕೂ ಹೆಚ್ಚಿನ ಶ್ರೇಯಸ್ಕರವಾದಂಥ ಸಂತರ ಕಾರ್ಯವೇ ಇಲ್ಲ ಅಂತ ಸದ್ಗುರು ಸಿದ್ಧಾರೂಢ ಮುಖದಿಂದ ಈ ಭಾಷಣವನ್ನು ಕೇಳಿ ಬ್ರಹ್ಮಚೈತನ್ಯ ಮಹಾರಾಜರು ಬಹಳ ಆನಂದಭರಿತರಾದರು. ಭಕ್ತರೆಲ್ಲರೂ ಆನಂದದಿಂದ ಜಯ ಜಯಕಾರವನ್ನು ಹಾಕಿದ್ರು. ಆ ಇಬ್ಬರು ಮಹಾತ್ಮರ ಪಾದಕ್ಕೆ ಎಲ್ಲ ಭಕ್ತರು ಬೀಳುವಂಥವರಾದರು. ಅವರು ಆಶೀರ್ವಾದ ಪಡ್ಕೊಂಡ್ರು. ಆಗ ಸ್ತ್ರೀಯರು ಪಂಚಾರತಿಗಳನ್ನು ತೆಗೆದುಕೊಂಡು ಬಂದು ಸುಸ್ವರದಿಂದ ಮಂಗಲ ಪದಗಳನ್ನು ಹಾಡುತ್ತಾ ಇಬ್ಬರಿಗೂ ಬೆಳಗಿದ್ರು. ಎಲ್ಲರಿಗೂ ಅಪರೂಪವಾದ ಆನಂದ ಉಂಟಾಯಿತು. ಅನಂತರ ಮಹಾರಾಜರಿಗೆ ಹಸ್ತ ಹಿಡಿದು ಸಿದ್ಧ ಸದ್ಗುರುಗಳು ಮಠದೊಳಗೆ ಕರ್ಕೊಂಡು ಹೋಗಿ ಫಲಹಾರ ದ್ರವ್ಯಗಳನ್ನು ತಂದು ಅವ್ರ ಮುಂದೆ ಇಡುವಂಥವರಾದರು. ಸದ್ಗುರುಗಳು ಸ್ವಹಸ್ತದಿಂದ ಬಾಳೆಹಣ್ಣು ಸುಲಿದು ಮಹಾರಾಜರ ಮುಖದಲ್ಲಿ ಹಾಕಿದ್ರು. ಒಬ್ಬರಿಗೊಬ್ಬರು ಈ ಪ್ರಕಾರ ಪರಸ್ಪರ ಪ್ರೇಮಗಾಸ ಹಾಕುತ್ತಾ ಅವರ ಆನಂದದಲ್ಲಿ ರಮಿಸ್ತಾ ಇದ್ರು. ಅನಂತರ ಬ್ರಹ್ಮಚೈತನ್ಯ ಮಹಾರಾಜರು ಸಿದ್ಧಾರೂಢ ನಿರೂಪವನ್ನು ಪಡೆದುಕೊಂಡು ಹೊರಟು ಹೋದರು. ಆಗ ಸಚ್ಚಿದಾನಂದ ಶಾಸ್ತ್ರಿಯು ಇವರನ್ನ ಕಂಡು, ಹೇ ಸದ್ಗುರುವೇ, ನಿನ್ನ ಮಹಿಮೆಯನ್ನ ಹರಿಹರನಾರಾದರೂ ತಿಳಿಯಲಾರ ನೋಡ್ರಿ. ಶ್ರೀ ಸಿದ್ಧಾರೂಢ ಯತಿಗಳಿಗೆ ನೀವು ಭೇಟಿಯಾದ್ರಿ. ನನಗೆ ಸಂತರ ಮಹಿಮಾ ತಿಳಿಯದು ಎಂದು ಸದ್ಭಾವದಿಂದ ನಿಮಗೆ ಕೇಳ್ತೇನೆ. ಸದ್ಗುರು ಸಿದ್ಧಾರೂಢರು ಹೇಗಿರುವರು ಎಂಬ ವಿಷಯವನ್ನು ಕೃಪೆ ಮಾಡಿ ನನಗೆ ಹೇಳಬೇಕು ಅಂತ ಬ್ರಹ್ಮಚೈತನ್ಯರ ಶಿಷ್ಯ ಕೇಳಿಬಿಟ್ಟ. ಅದಕ್ಕೆ ಮಂಗಳಧಾಮನಾಗಿಯೂ ಯಾವಾತನ ಹೃದಯವು ರಾಮನೇ ತಾನ ತಾನಾಗಿರುವ ಆ ಮಹಾತ್ಮರು ಜ್ಞಾನೋತ್ತಮರಾಗಿರುವ ಸಿದ್ಧಾರೂಢ ರೂಪದಿಂದ ಸಾಕ್ಷಾತ್ ಜ್ಞಾನೇಶ್ವರನೇ ಅವತರಿಸಿದ್ದಾನೆ. ಪೂರ್ವದಲ್ಲಿ ಮಹಾರಾಷ್ಟ್ರ ದೇಶ ದೇಶದಲ್ಲಿ ಅವತಾರವಾಯಿತು. ಈಗ ಕರ್ನಾಟಕ ದೇಶವನ್ನು ಉದ್ಧಾರಕ್ಕೋಸ್ಕರ ಪ್ರತ್ಯಕ್ಷ ಜ್ಞಾನದೇವರೇ ಸಿದ್ಧಯತೀಶ್ವರರ ನಾಮದಿಂದ ಜನ್ಮ ತೊಟ್ಟು ಬಂದಿದ್ದಾರೆ ಅಂತ ಹೇಳಿದ ವಚನವನ್ನು ಕೇಳಿ ಆ ಶಾಸ್ತ್ರಿಗೂ ಬಹಳ ಪರಮಾನಂದವಾಯಿತು.
ಆಮೇಲೆ ಸುಗುಣನಾಥ ಶಾಸ್ತ್ರಿಯು ಸಿದ್ಧಾಶ್ರಮಕ್ಕೆ ಬಂದು ಮತ್ತೆ ಸಿದ್ಧಾರೂಢರಿಗೆ ವಂದಿಸಿ, ಹೇ ಸಿದ್ಧಾರೂಢ ಯತಿರಾಯರೇ, ನಿಮ್ಮ ದರ್ಶನಕ್ಕೆ ಬ್ರಹ್ಮಚೈತನ್ಯ ಮಹಾರಾಜರು ಬಂದಿದ್ದರು. ಅವರ ಮಹಿಮಾ ಹೇಗಿದೆ ಎಂದು ಆಜ್ಞಾಭಾವದಿಂದ ಪ್ರಾರ್ಥಿಸುತ್ತಿರುವ ನನಗೆ ನಿರೂಪಿಸತಕ್ಕದ್ದು. ಯಾಕೆಂದರೆ ಸಂತರ ಹೃದಯವನ್ನು ಸಂತರೇ ಬಲ್ಲರು ಹೊರತು ನಮ್ಮಂಥವರಿಗೆ ಅವರ ಅಂತಸ್ಥಿತಿ ತಿಳಿಯದು ಅಂತ ನಾನು ವಿಚಾರಿಸ್ತೀನಿ ಅಂತ ಹೇಳಿಬಿಟ್ರು. ಅವರು ಮೊದಲು ಅಲ್ಲಿ ಬ್ರಹ್ಮಚೈತನ್ಯರನ್ನಾಗೆ ಸಿದ್ಧಾರೂಢರ ಬಗ್ಗೆ ಕೇಳಿದರು. ಇಲ್ಲಿ ಬಂದು ಮತ್ತೆ ಸಿದ್ಧಾರೂಢರಿಗೆ ಬ್ರಹ್ಮಚೈತನ್ಯರ ಬಗ್ಗೆ ಕೇಳ್ತಾ ಇದ್ರು. ಅದಕ್ಕೆ ಸಿದ್ಧಾರೂಢರು, ಇವರು ರಾಮದಾಸರೇ ಬ್ರಹ್ಮಚೈತನ್ಯ ಎಂಬ ಹೆಸರಿನಿಂದ ಈ ಪೃಥ್ವಿ ಮೇಲೆ ಅವತರಿಸಿರ್ತಾರೆ ಅಂತ ನಾ ತಿಳಿಯುವೆನು. ಮುಮುಕ್ಷು ಜನರ ಪುಣ್ಯವೇ ಒಟ್ಟುಗೂಡಿ ಈ ನಿರ್ಮಲವಾದ ದೇಹವು ನಿರ್ಮಿಸಲ್ಪಟ್ಟಿದೆ ಎಂಬ ಈ ಪ್ರಬಲವಾದ ವಾಕ್ಯವನ್ನು ಚಿತ್ತೈಸಿಸಿ ಶಾಸ್ತ್ರಿಗೆ ಅತ್ಯಂತ ಆನಂದವಾಯಿತು. ಇಂಥ ಅಗಾಧವಾದ ಸಂತರ ಮಹಿಮೆಯನ್ನು ಶ್ರವಣ ಮಾಡುವುದರಿಂದ ಚಿತ್ತಶುದ್ಧಿಯಾಗಿ ಆಮೇಲೆ ಗುರುಪ್ರಸಾದದಿಂದ ಅಂತಃಕರಣದಲ್ಲಿ ಜ್ಞಾನ ಉಂಟಾಗೋದು. ಮತ್ತೆ ಮುಂದಿನ ಅಧ್ಯಾಯದಲ್ಲಿ ಸಿದ್ಧಾರೂಢರಿಗೆ ಪರಮಪ್ರಿಯನಾಗಿರುವ ಸಚ್ಚಿದಾನಂದ ಚೈತನ್ಯವೆಂಬ ನಾಮಧೇಯವುಳ್ಳ ತಮ್ಮಣ್ಣ ಶಾಸ್ತ್ರಿಯು ಅತಿ ಸೊರಸವಾದ ಚರಿತ್ರೆಯನ್ನು ನಿಮಗೆ ಹೇಳ್ತೀನಿ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.